ಇವಾಗ ಶಾರದೆ ಸೀರಿಯಲಲ್ಲಿ ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ಅಂತೆಲ್ಲ ಹೇಳ್ತಾರೆ.
ಹ್ಞೂ
ಸಿನಿಮಾ ಅಂತ ಬಂದಾಗ ಯಾವ ಸಿನಿಮಾ ಜಾ ಫಿಲಮ್ ಯಾರ್ದು ಜಾಸ್ತಿ ನೋಡಿದ್ಯಾ? ಯಾವ ಆ್ಯಕ್ಟರ್ ಇಷ್ಟ ನಿಂಗೆ?
ಮಂಜುಳಾ.
ಹಾಂ, ಅವ್ರದ್ದು ನೋಡಿದ್ಯಾ ಸಿನಿಮಾ?
ಹ್ಞೂ
ಯಾವ ಸಿನಿಮಾ ನೋಡಿದ್ಯಾ?
ತಾಯಿಗಿಂತ ದೇವರಿಲ್ಲ, ಸಂಪತ್ತಿಗೆ ಸವಾಲ್, ಎರಡು ಕನಸಿಗೂ ಗುರು ಶಿಷ್ಯರು ನೀನನ್ನ ಗೆಲ್ಲಲಾರೆ, ಸಿಂಗಾಪುರದಲ್ಲಿ ರಾಜಕುಳ್ಳ, ಮಯೂರ, ಮಂಕುತಿಮ್ಮ, ಮೂಗಿನ ಸೇರು, ಸೀತಾರಾಮ, ಕಿಟ್ಟು ಪುಟ್ಟು, ಕಾಳಿಂಗ ಸರ್ಪ, ಹಗ್ಗಿನ ಕಣ್ಣು, ಬೇ ಬೇಸಿಗೆ, ಮಂಜಿನ ತೇರು, ಸೀತಾರಾಮ, ಸೊಸೆ ತಂದ ಸೌಭಾಗ್ಯ, ಸ್ನೇಹಿತರ ಸಲ ಸವಾಲ್, ನೀನು ನೋಡು ನೋಡು ನಗಾಟ.
ಓಹೋ, ಇದೆಲ್ಲದೂ ನೋಡ್ಬಿಟ್ಟಿದ್ಯಾ?
ಹ್ಞೂ
ಓಹೋ, ಸೂಪರ್ ಅಲ್ಲ ನೀನು. ಹಂಗಾರೆ ಯಾವ್ದಾದ್ರು ಸಿನಿಮಾ ಡೈಲಾಗ್ ಗೊತ್ತಾ? ಅವರು ಮೇಡಮ್ದು, ಮಂಜುಳಾ ಮೇಡಮ್ ಡೈಲಾಗ್ ಗೊತ್ತಾ?
ಡೈಲಾಗ್ ನಾನು ಒಂದೇ ಸಲ ನೋಡಿರೋದಾದರೆ ನಂಗೆ ತುಂಬ ಇಷ್ಟ ಅವರಂದರೆ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ.
ಹೌದಾ? ಅವ್ರು ನೋಡಿ ನೀನು ಆ್ಯಕ್ಟರ್ ಆ್ಯಕ್ಟರ್ ಆಗಬೇಕು ಅಥವಾ ಆ್ಯಕ್ಟ್ರೆಸ್ ಆಗಬೇಕು ಅಂತ ಅನ್ಕೊಂಡಿದ್ದೆ ಹೆಂಗೆ?
ಹ್ಞೂ ಹಂಗೆ ಅಂದ್ಕೊಂಡಿದ್ದೀನಿ.
ಓಕೆ, ಈಗ ನಿಂಗೆ ಕರಾಟೆ ಬರುತ್ತೆ ಅಂತ ಅಂದೆ. ಸ್ಟಡೀಸಲ್ಲಿ ಈಗ ಕೆಲವ್ರು ಹೇಳ್ತಾರೆ ಸೀರಿಯಲ್ ಮಾಡೋ ಮಕ್ಕಳು ಓದಲ್ಲ ಅಂತ ಎಲ್ಲ, ಅಥವಾ ಓದ್ ಎರಡನ್ನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಓದಲ್ಲ ಅಂತೆಲ್ಲ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ. ನೀನು ಹೆಂಗೆ ಓದ್ತೀಯಾ?
ನಾನು ಅಪ್ಪ ಅಮ್ಮ ಹೇಳ್ಕೊಡ್ತಾರೆ, ನಾನು ಬೇಗ ಬೇಗ ಕಲ್ತ್ಬಿಡ್ತೀನಿ. ಆಮೇಲೆ ನಾನು ಶೂಟಿಂಗಲ್ಲಿ ಫ್ರೀ ಇದ್ದಾಗ ಸುಮಿತ್ರಮ್ಮ ಇದ್ದಾರಲ್ಲ, ಅವ್ರು ನನಗೆ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ನಂಗೆ ಪ್ರೊನೌನ್ಸೇಷನ್ ಮಾಡೋಕ್ಕೆ ಬರಲ್ಲ ಅಂದರೆ ಆ್ಯಪಲ್ ಅದು ಸೌಂಡ್ ಕೇಳಿಸ್ಕೊ ಅಂತ ಆ ಸೌಂಡ್ ಹೇಳ್ತಾರೆ, ನಾನು ಆ ಸೌಂಡನ್ನು ಕಂಡುಹಿಡಿ ಹೇಳ್ತೀನಿ.
ಹ್ಮ್ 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 ಸೌ ಈಗ ನಿಂಗೆ ಫ್ರೀ ಟೈಮಲ್ಲಿ ಶೂಟಿಂಗ್ ಇಲ್ಲ ಅಂದರೆ ಮನೆ ಹತ್ರ ಬಂದು ಏನು ಮಾಡ್ತೀಯ, ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀಯಾ?
ಹಾಂ, ನಾನು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀನಿ, ಓದ್ತೀನಿ, ಟಿ ವಿ ನೋಡ್ತೀನಿ, ಅಮ್ಮಂಗೆ ಸಹಾಯ ಮಾಡ್ತೀನಿ.
ಹ್ಞೂ ಏನು ಸಹಾಯ ಮಾಡ್ತೀಯ ಅಮ್ಮಂಗೆ?
ಅಮ್ಮ ಹಬ್ಬ ಇದ್ದಾಗ ಅಥವಾ ಬಟ್ಟೆ ಒಗಿಬೇಕಾದ್ರೆ ಕಿಚನಲ್ಲೆಲ್ಲ ಕೆಲಸ ಮಾಡ್ತಾರಲ್ವ, ಆವಾಗ ಫ್ರಿಜ್ಜಲ್ಲಿ ಇಟ್ಕೊಡೋದು, ಆಮೇಲೆ ಪಾತ್ರೆ ತೊಳಿಬೇಕಾರೆಲ್ಲ ಪಾತ್ರೆಗಳು ಕೊಡೋ ಥರ, ಆಮೇಲೆ ಪಾತ್ರೆ ತೊಳೆದಾದ್ಮೇಲೆ ಅಲ್ಲಿ ಇಡೋ ಥರ ಮಾಡ್ತೀನಿ.
ಹ್ಞೂ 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 ಹಾಂ, ಅಮ್ಮಂಗೆ ಅಪ್ಪಂಗೆ ಎಲ್ಲ ಹೆಲ್ಪ್ ಮಾಡ್ತೀಯಾ ಅಂತ ಅಂದೆ. ಯಾರಿಗೆ ಬೇಗ ಸಿಟ್ಟು ಬಂದು ಯಾರು ಜಾಸ್ತಿ ಬೈತಾರೆ ನಿಂಗೆ? ಏನು ವಿಷಯಕ್ಕೆ ಬೈಸ್ಕೊಂಡಿದ್ಯಾ? ಯಾವ ವಿಷಯಕ್ಕೆ ಇದುವರೆಗೂ ಪೆಟ್ಟು ತಿಂದಿರೋ ನೆನಪಿದೆ?
ನನಗೆ ನೆನಪಿರೋದು ಅವತ್ತೊಂದಿನ ಡ್ಯಾನ್ಸ್ ಕ್ಲಾಸಲ್ಲಿ ಒಂದು ಬಾಟ್ಲಿತ್ತು, ಸ್ಟೀಲ್ ಬಾಟ್ಲ್, ಅದರಲ್ಲಿ ಒಂದು ಪ್ಲ್ಯಾಂಟ್ ಇಕ್ಕಿದ್ದೆ, ಅದನ್ನು ಹೊಡೆದಾಕಿದ್ದೀನಿ.
ಹ್ಞೂ ವಾ, ಆಮೇಲೆ ಬಿತ್ತ ಬೇಟು ಹೆಂಗೆ ಹೊಡೆದಾಕ್ದೆ?
ಅದಕ್ಕೆ ಅಮ್ಮ ಬೈದರು. ಹ್ಞೂ
ಮಿಸ್ ಆಗಿ ಬಿತ್ತಾ ಹೆಂಗೆ?
ಸುಮ್ಮನೆ ಹಿಡ್ಕೊಂಡು ಹೊಡ್ ಹೋಗ್ತಿದ್ದೆ, ಬಿದ್ದೋಯ್ತು.
ಹೌದಾ? ಆಮೇಲೆ ಹೊಡೆದ್ಮೇಲೆ ಯಾರು ಸಮಾಧಾನ ಮಾಡಿದ್ದು?
ಇಬ್ಬರು ಸಮ ಸಮಾಧಾನ ಮಾಡಿದರು.